Dear students, welcome to Kalarava Tutorials Chitradurga. Students, ಈ ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತಹ ಮೌಲ್ಯಾಂಕನ ಪರೀಕ್ಷೆ, ಈಗ ಏನು K S E A B ಬೋರ್ಡ್ನವರು ನಡೆಸ್ತಾ ಇರ್ತಕ್ಕಂತಹ ಮೌಲ್ಯಾಂಕನ ಪರೀಕ್ಷೆ ಏನಿದೆಯೋ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಮೌಲ್ಯಾಂಕ, ಅದರ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಗೆ ಕೀ ಉತ್ತರಗಳನ್ನು ನೀಡ್ತಾ ಇದ್ದೀವಿ. ಈ ಕೀ ಉತ್ತರಗಳನ್ನು ನೋಡಿಕೊಂಡು ನೀವು ಪರೀಕ್ಷೆಗೆ, ಮುಖ್ಯ ಪರೀಕ್ಷೆಗೆ ತಯಾರಿಯನ್ನು ನಡೆಸ್ತೀರಾ ಅಂತ ಹೇಳ್ತಾ ಬನ್ನಿ ನೋಡೋಣ ಈ ಒಂದು ಕೀ ಉತ್ತರಗಳು ಯಾವ ರೀತಿ ಇದೆ ಅಂತ ಹೇಳಿ. ಸ್ಟೂಡೆಂಟ್ಸ್, ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ನೀವು ಯಾರಾದರೂ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂತಂದರೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ನೋಡೋಣ ಈ ಕೀ ಉತ್ತರಗಳನ್ನು ನೋಡ್ತಾ ಹೋಗೋಣ. ನಿಮಗೆ ಇನ್ನೂ ಸಹ ನಮ್ಮ ಚಾನಲಲ್ಲಿ ಎಲ್ಲ ವಿಷಯಗಳ ಕೀ ಉತ್ತರಗಳ ಒಂದು ವಿಡಿಯೋಗಳು ಲಭ್ಯವಾಗ್ತದೆ. ಹಾಗಾಗಿ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ರಿ. ನೋಟಿಫಿಕೇಷನ್ ಆನ್ ಮಾಡಿದರೆ ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಮೆಸೇಜ್ ಬರುತ್ತೆ, ಯಾವ ವಿಡಿಯೋ ಹಾಕಿದ್ದೀವಿ ಅಂತ. ಸೊ ಬನ್ನಿ ಸ್ಟೂಡೆಂಟ್ಸ್, ಈಗ ನೋಡೋಣ ಈ ಒಂದು ಸಮಾಜ ವಿಜ್ಞಾನ ಕೀ ಉತ್ತರಗಳು ಯಾವ ರೀತಿ ಇದೆ ಅಂತೇಳಿ ನಾವು ನೋಡ್ತಾ ಹೋಗೋಣ. ಸ್ಟೂಡೆಂಟ್, ಇದು ಈ ಒಂದು ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳು. ಅದಕ್ಕೂ ಮೊದಲು ನಿಮಗೆ ನಾನು ಪ್ರಶ್ನೆ ಪತ್ರಿಕೆಯನ್ನು ತೋರಿಸ್ತಾ ಹೋಗ್ತೇನೆ. ಸ್ಟೂಡೆಂಟ್, ಇದು ಈ ಒಂದು ಸಮಾಜ ವಿಜ್ಞಾನ ಒಂಬತ್ತನೇ ತರಗತಿಯ ಪ್ರಶ್ನೆ ಪತ್ರಿಕೆ. ಮೊದಲು ಪ್ರಶ್ನೆ ಪತ್ರಿಕೆ ನೋಡ್ಕೊಳ್ರಿ, ಆನಂತರ ಕೀ ಉತ್ತರವನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ಈ ಪ್ರಶ್ನೆ ಪತ್ರಿಕೆ ಎಂಬತ್ತು ಅಂಕಗಳಿಗೆ ಇರ್ತಕ್ಕಂಥ ಪ್ರಶ್ನೆ ಪತ್ರಿಕೆ, ಮೂರು ಗಂಟೆ ಸಮಯ ಇರ್ತದೆ. ಇದನ್ನು ನಡೆಸ್ತಾ ಇರ್ತಕ್ಕಂಥವ್ರು Karnataka school age examination and assessment ಬೋರ್ಡಿಂದ K S Q S C ಅವರು ನಡೆಸ್ತಾ ಇರ್ತಕ್ಕಂಥದ್ದು. ಸೊ ಹಾಗಾಗಿ ಇದರಲ್ಲಿ ನಿಮ್ಮ ಹೆಸರನ್ನು ಭರ್ತಿ ಮಾಡಲಿಕ್ಕೆ ಅವಕಾಶ ಇರ್ತದೆ, ಸ್ಯಾಟ್ ಸಂಖ್ಯೆಯನ್ನು ಬರೀಲಿಕ್ಕೆ ಅವಕಾಶ ಇರ್ತದೆ, ನಿಮ್ಮ ಸಹಿಯನ್ನು ಮಾಡಬೇಕು. ಇನ್ನು ಉಳಿದಿರ್ತಕ್ಕಂಥದ್ದನ್ನೆಲ್ಲ ಸಹ ಕೊಠಡಿಯ ಮೇಲ್ವಿಚಾರಕರು ಮಾಡ್ತಾರೆ, ನಿಮ್ಮ ಕೆಲಸ ಏನೂ ಇರಲ್ಲ. ಸೊ ಈ ಒಂದು ಬಾಕ್ಸ್ಗಳೇನಿದಾವೆ ಇದು ನಿಮ್ಮ ಪ್ರಶ್ನೆಗೆ ಉತ್ತರಗಳನ್ನು ತುಂಬತಕ್ಕಂಥದ್ದು, ವ್ಯಾಲ್ಯೂಯೇಷನ್ ಟೈಮಲ್ಲಿ ಬಳಸ್ತಾರೆ. ಇದರ ಬಗ್ಗೆ ನೀವೇನು ತಲೆ ಕೆಡಿಸ್ಕೋಬೇಡ್ರಿ. ಈ ಪ್ರಶ್ನೆಗಳನ್ನು ನೋಡ್ತಾ ಹೋಗ್ರಿ. ಒಂದು ಅಂಕದ ಎಂಟು ಪ್ರಶ್ನೆಗಳು ಇಲ್ಲಿ ಎಮ್ ಸಿ ಕ್ಯೂ ಕ್ವಶನ್ಸ್ ಇರ್ತದೆ, ಬಹು ಆಯ್ಕೆ ಪ್ರಶ್ನೆಗಳು. ಆ ಬಹು ಆಯ್ಕೆ ಪ್ರಶ್ನೆಗಳಿಗೆ ಇಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಈ ಕ್ರಮಾಕ್ಷರ ಏನು ಎ ಬಿ ಸಿ ಡಿ ಇರುತ್ತೋ ಅದನ್ನು ಬಾಕ್ಸ್ ಒಳಗೆ ಬರೆದು ಯಾವುದು ಅಂತ ಉತ್ತರವನ್ನು ಇಲ್ಲಿ ಡ್ಯಾಶ್ ಏನಿದೆಯಲ್ಲ ಇಲ್ಲಿಗೆ ಬರೀಬೇಕು. ಸೊ ಅದನ್ನು ಈಗ ಕ್ವಶನ್ ಪೇಪರ್ ನೋಡ್ತಾ ಹೋಗೋಣ. ಆ ಕ್ವಶನ್ ಪೇಪರ್ ನೋಡಿದ ನಂತರದಲ್ಲಿ ನಿಮಗೆ ನಾನು ಕೀ ಉತ್ತರಗಳನ್ನು ನೀಡ್ತಾ ಹೋಗ್ತೇನೆ.
ವಿದ್ಯಾರ್ಥಿಗಳೇ, ಇದು ಈ ಒಂದು ಪ್ರಶ್ನೆ ಪತ್ರಿಕೆ ಆಗಿದೆ. ಈ ಪ್ರಶ್ನೆ ಪತ್ರಿಕೆ ಇದು ಬರೀ ಪ್ರಶ್ನೆ ಪತ್ರಿಕೆ ಅಲ್ಲ, ನಿಮಗೆ ಕೊಡ್ತಕ್ಕಂಥದ್ದು ಪ್ರಶ್ನೋತ್ತರ ಪತ್ರಿಕೆ ಅಂತ. ಸೊ ನೋಡ್ರಿ, ಇಲ್ಲಿ ಕರ್ನಾಟಕದ ನಕ್ಷೆ ಬರೆದು ಭಾಗಗಳನ್ನು ಗುರುತಿಸಿದಾಗ ನಕ್ಷೆ ಬರೀಲಿಕ್ಕೆ ಒಂದು ಅಂಕ, ಭಾಗಗಳನ್ನು ಗುರುತಿಸಲಿಕ್ಕೆ ನಾಲ್ಕು ಅಂಕ, ಒಟ್ಟು ಐದು ಅಂಕಗಳು ಇದಕ್ಕೆ ಇರ್ತದೆ. ಸೊ ಈಗ ಈ ಪ್ರಶ್ನೆ ಪತ್ರಿಕೆ ಜೊತೆಗೆ ಇಲ್ಲಿ ಉತ್ತರ ಪತ್ರಿಕೆಯೂ ಸಹ ಇದೇನೆ. ಇಲ್ಲೇ ನಿಮಗೆ ಮ್ಯಾಪನ್ನು ಬಿಡಿಸ್ಲಿಕ್ಕೆ ಜಾಗ ಇರುತ್ತೆ, ಮ್ಯಾಪನ್ನು ಬಿಡಿಸಿ ನೀವು ಉತ್ತರವನ್ನು ಬರೀಬೇಕಾಗ್ತದೆ. ಸೊ ಹಾಗಾಗಿ ಎಲ್ಲ ಪ್ರಶ್ನೆಗಳಿಗೂ ಅಲ್ಲಲ್ಲಿಯೇ ಉತ್ತರವನ್ನು ಬರೀಲಿಕ್ಕೆ ಜಾಗ ಇರ್ತದೆ, ಅಲ್ಲೇ ಉತ್ತರವನ್ನು ಬರೆದು ನೀವು ವಾಪಸ್ ಕೊಟ್ಟು ಬರ್ತೀರಿ. ಹಾಗಾಗಿ ನಿಮ್ಮ ಹತ್ರ ಪ್ರಶ್ನೆ ಪತ್ರಿಕೆ ಏನು ಉಳಿಯೋದಿಲ್ಲ. ಸೊ ಈಗ ಬನ್ನಿ ನೋಡೋಣ, ಈಗ ಇದಕ್ಕೆ ಕೀ ಉತ್ತರಗಳು ಯಾವ ರೀತಿ ಇದೆ ಅಂತೇಳಿ ನಾವು ನೋಡ್ತಾ ಹೋಗೋಣ.
ಸೊ ಇದು ಪ್ರಶ್ನೆ ಪತ್ರಿಕೆಯ ಕೀ ಮಾದರಿ ಉತ್ತರಗಳು. ಕಾರ್ಕೋಟಕ ಮನೆತನದ ಸ್ಥಾಪಕ ಅಂತ ಇದೆ, ರಾಜ ದುರ್ಲಭವರ್ಧನ ಅಂತಕ್ಕಂಥದ್ದು ಉತ್ತರ ಆಗಿದೆ. ಶಿವಾಜಿಯ ಸೈನಿಕರು ಈ ಯುದ್ಧ ತಂತ್ರಗಾರಿಕೆಯಲ್ಲಿ ವಿಶೇಷ ತರಬೇತಿ ಪಡೆದಿದ್ದರು ಅಂತ ಇದೆ, ಅದು ಗೆರಿಲ್ಲಾ ಅಂತಕ್ಕಂಥದ್ದು ಉತ್ತರ ಆಗಿದೆ. ರಾಜ್ಯ ಶಾಸಕಾಂಗದ ಮೇಲ್ಮನೆ ಅಂತ ಇದೆ, ಅದು ಆಪ್ಷನ್ ಡಿ ವಿಧಾನ ಪರಿಷತ್ ಅಂತಕ್ಕಂಥದ್ದು. ಭಾರತೀಯ ಸಮಾಜದ ಆಧಾರ ಸ್ತಂಭ ಯಾವುದು ಅಂತ ಕೇಳಿದರೆ ಸಿ ಗ್ರಾಮೀಣ ಸಮುದಾಯ ಅಂತಕ್ಕಂಥದ್ದು ಇಲ್ಲಿ ಭಾರತೀಯ ಸಮುದಾಯದ ಸಮಾಜದ ಆಧಾರ ಸ್ತಂಭ ಆಗಿದೆ. ಕರ್ನಾಟಕದ ಜೀವಿ ವೈವಿಧ್ಯತಾ ವಲಯ ಯಾವುದು ಅಂತಂದರೆ ಅದು ಮಲೆನಾಡು ಅಂತಕ್ಕಂಥದ್ದು. ಯಾಕೆಂದರೆ ಜೈವಿ ಜೈವ ವೈವಿಧ್ಯಗಳು ಜಾಸ್ತಿ ಮಲೆನಾಡಿನಲ್ಲಿ ಇರ್ತಕ್ಕಂಥದ್ದು. ಅತಿ ಹೆಚ್ಚು ಜಲಪಾತಗಳನ್ನು ಹೊಂದಿರುವ ಕರ್ನಾಟಕದ ಜಿಲ್ಲೆ ನೋಡ್ರಿ, ಹೆಚ್ಚು ಜಲಪಾತಗಳು ಇರ್ತಕ್ಕಂಥದ್ದು ಉತ್ತರ ಕನ್ನಡ ಜಿಲ್ಲೆ, ಮಂಗಳೂರಿನಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಕನ್ನಡ ಅನ್ನೋದು ಸ್ವಲ್ಪ ವ್ಯತ್ಯಾಸ ಆಗಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಸ್ಥಾಪನೆಯಾದ ವರ್ಷ ಯಾವುದು? ಸಾವಿರದ ಒಂಬೈನೂರ ಮೂವತ್ತೈದು, ಸ್ವತಂತ್ರ ಪೂರ್ವದಲ್ಲೇ ಸ್ಥಾಪನೆಯಾಗಿದೆ, ಅದನ್ನು ನೆನ್ಪಿಟ್ಕೊಳ್ರಿ. ಇಪ್ಪತ್ತು ಲಕ್ಷ ರೂಗಳಿಗಿಂತ ಕಡಿಮೆ ಮೌಲ್ಯದ ಸರಕು ಅಥವಾ ಸೇವೆಗಳ ಕುರಿತಾದ ಇರುವ ದೂರುಗಳನ್ನು ಸಲ್ಲಿಸಬೇಕಾದ ಗ್ರಾಹಕ ವೇದಿಕೆ ಅದು ಜಿಲ್ಲಾ ವೇದಿಕೆ. ಇಪ್ಪತ್ತು ಲಕ್ಷಕ್ಕಿಂತ ಕಡಿಮೆ ಇದ್ದರೆ ಜಿಲ್ಲಾ ವೇದಿಕೆಯಲ್ಲೇ ದೂ ದೂರುಗಳನ್ನು ಸಲ್ಲಿಸಬೇಕು. ಅದಕ್ಕಿಂತ ಹೆಚ್ಚಿನದಾಗಿದ್ದರೆ ಮಾತ್ರ ಅದಕ್ಕೆ ಮುಂದೆ ರಾಜ್ಯ ವೇದಿಕೆಗೆ ಹೋಗಬೇಕಾಗ್ತದೆ. ಸೊ ಈ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಇದೆ. ಇಲ್ಲಿ ಇದು ಇಲ್ಲಿ ತನಕ ಬಹು ಆಯ್ಕೆ ಇತ್ತು. ಗುರುನಾನಕರ ಬೋಧನೆಗಳ ಸಂಗ್ರಹ ಯಾವುದು? ಇಲ್ಲಿ ಗುರು ಗ್ರಂಥ ಸಾಹಿಬ್ ಅಂತಕ್ಕಂಥದ್ದು ಗುರುನಾನಕರ ಬೋಧನೆಗಳ ಸಂಗ್ರಹ ಆಗಿದೆ. ಅಹಂ ಬ್ರಹ್ಮಾಸ್ಮಿ ಎಂದು ಪ್ರತಿಪಾದಿಸಿದವರು ಯಾರು ಅಂತ ಕೇಳಿದರೆ ಶಂಕರಾಚಾರ್ಯರು. ಇಲ್ಲಿ ನೀವು ಪೂರ್ಣ ವಾಕ್ಯವನ್ನು ಬರೀರಿ. ಅಹಂ ಬ್ರಹ್ಮಾಸ್ಮಿ ಎಂದು ಪ್ರತಿಪಾದಿಸಿದವರು ಶಂಕರಾಚಾರ್ಯರು ಅಂತ ಪೂರ್ಣ ವಾಕ್ಯವನ್ನು ಬರೀರಿ. ಇಲ್ಲೂ ಅಷ್ಟೇ ಗುರುನಾನಕರ ಬೋಧನೆಗಳ ಸಂಗ್ರಹ ಗುರು ಗ್ರಂಥ ಸಾಹಿಬ್ ಅಂತ. ಇಲ್ಲಿ ಕೊಟ್ಟಿರೋ ಉತ್ತರ ಇಷ್ಟೇ ಅಂತ ಹೇಳ್ಬಿಟ್ಟು ನೀವು ಇಷ್ಟೇ ಬರೀಬೇಡ್ರಿ, ವಾಕ್ಯ ರೂಪಕ್ಕೆ ಬದಲಾವಣೆ ಮಾಡಿ ಒಂದು ವಾಕ್ಯದಲ್ಲಿ ಬರೀರಿ ಅದನ್ನು. ಸಾಮಾಜೀಕರಣ ಎಂದರೇನು? ಸಾಮಾಜಿಕ ವ್ಯಕ್ತಿಯಾಗಿ ರೂಪುಗೊಳ್ಳುವ ಪ್ರಕ್ರಿಯೆಯನ್ನು ಸಾಮಾಜೀಕರಣ ಅಂತೇಳಿ ಕರಿತೇವೆ. ಇದು ಸಾಮಾಜೀಕರಣ. ಕುಟುಂಬ ಪರಿಸರದಲ್ಲಿ ಮಗು ಕಲಿಯುವ ಮೌಲ್ಯಗಳಾವುವು ಅಂತ ಇದೆ. ಪ್ರೀತಿ, ವಾತ್ಸಲ್ಯ, ವಿಶ್ವಾಸ, ಸಹನೆ, ಸಹೃದಯತೆ, ಸಹಕಾರ ಮೊದಲಾದ ಮೌಲ್ಯಗಳನ್ನು ಕಲಿಯುತ್ತದೆ. ಕನಿಷ್ಠ ಇದರಲ್ಲಿ ಒಂದು ಮೂರು ನಾಲ್ಕಾದರೂ ನೀವು ಬರೀಬೇಕಾಗ್ತದೆ ಮೌಲ್ಯಗಳನ್ನು. ನೀರಾವರಿ ಬೇಸಾಯವನ್ನು ವ್ಯಾಖ್ಯಾನಿಸಿ ಅಂತ ಇದೆ. ಕೃಷಿಗೆ ಕೃತಕವಾಗಿ ನೀರನ್ನು ಪೂರೈಸುವುದೇ ನೀರಾವರಿ ಬೇಸಾಯ. ಸೊ ಅದು ಸ್ವಾಭಾವಿಕ ನೀರನ್ನು ಬಿಟ್ಟು ಕೃಷಿ ಕೃತಕ ನೀರನ್ನು ಪೂರೈಸತಕ್ಕಂಥದ್ದನ್ನು ನೀರಾವರಿ ಬೇಸಾಯ ಅಂತ ಕರಿತೇವೆ. ಉತ್ಪಾದನಾಂಗಗಳು ಯಾವುವು ಅಂದರೆ ಉತ್ಪಾದನೆಯನ್ನು ಮಾಡ್ತಕ್ಕಂಥ ಅಂಗಗಳು ಯಾವುದಪ್ಪ ಅಂದರೆ ಭೂಮಿ, ಭೂಮಿಯಿಂದ ಉತ್ಪಾದನೆ ಆಗ್ತದೆ, ಶ್ರಮದಿಂದ ಉತ್ಪಾದನೆ ಆಗ್ತದೆ, ಬಂಡವಾಳದಿಂದ ಉತ್ಪಾದನೆ ಆಗ್ತದೆ, ಸಂಘಟನೆ. ಸೊ ಇವೆಲ್ಲವೂ ಸಹ ಉತ್ಪಾದನಾ ಅಂಗಗಳು ಅಂತೇಳಿ ಕರಿತೇವೆ. ಕಾರವಾರದ ಬಳಿ ಇರುವ ನೌಕಾನೆಲೆಯನ್ನು ಏನೆಂದು ಕರೆಯಲಾಗಿದೆ? ನೋಡ್ರಿ, ಕಾರವಾರದ ಬಳಿ ಇರ್ತಕ್ಕಂತಹ ನೌಕಾನೆಲೆ ಸೀ ಬರ್ಡ್ ಅಂತ ಅದರ ಹೆಸರನ್ನು ಕರೆದಿದ್ದಾರೆ. ಸೊ ಮಾರುಕಟ್ಟೆ ವ್ಯವಸ್ಥೆ ಎಂದರೇನು? ವಸ್ತುಗಳು ಮತ್ತು ಸೇವೆಗಳು ಉತ್ಪಾದಕರಿಂದ ಗ್ರಾಹಕರವರೆಗೆ ನಡೆಯುವ ಎಲ್ಲ ಚಟುವಟಿಕೆಗಳನ್ನು ಮಾರುಕಟ್ಟೆ ವ್ಯವಸ್ಥೆ ಅಂತ ಕರೀತಾರೆ.
ಅಂದರೆ ಯಾವುದೇ ವಸ್ತು ಇರ್ಬೋದು, ಉತ್ಪಾದಕರಿಂದ ಅದು ಗ್ರಾಹಕರವರೆಗೆ ತಲುಪುವವರೆಗೆ ಏನೆಲ್ಲ ಚಟುವಟಿಕೆಗಳು ನಡೆಯುತ್ತೋ ಅದೆಲ್ಲದೂ ಸಹ ಸೇರ್ಕೊತದೆ. ಇನ್ನು ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಸೊ ಈ ಎರಡು ಮೂರು ವಾಕ್ಯದ ಉತ್ತರಗಳು ಮತ್ತು ನಾಲ್ಕು ವಾಕ್ಯ ಐದು ಆರು ವಾಕ್ಯದ ಉತ್ತರಗಳನ್ನು ಈಗ ನೋಡ್ತಾ ಹೋಗಿ. ನಾನು ನಿಮ್ಮ ಮುಂದೆ ಇದನ್ನು ತೋರ್ಸ್ ತೋರಿಸ್ತಾ ಹೋಗ್ತೇನೆ. ಇಲ್ಲಿ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರ ಕೇಳಿದ್ದಾರೆ. ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಇದೇನಪ್ಪ ಒಂಬತ್ತು ವಾಕ್ಯ ಕೊಟ್ಟಿದ್ದೀರಾ ಅಂತ ಅನ್ಕೋಬೇಡ್ರಿ. ಇದರಲ್ಲಿ ನೆನಪಿರ್ತಕ್ಕಂತಹ ನಿಮಗೆ ನಾಲ್ಕು ಅಥವಾ ಐದು ಪಾಯಿಂಟ್ಸನ್ನು ಬರೆದ್ರೆ ಸಾಕಾಗ್ತದೆ.
ವಿದ್ಯಾರ್ಥಿಗಳೇ, ಇದು ಈ ಒಂದು ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರ ಆಗಿದೆ. ಸೊ ಒಂದು ಪ್ರಶ್ನೆ ಪತ್ರಿಕೆಗೆ ಕೀ ಉತ್ತರವನ್ನು ತಯಾರು ಮಾಡ್ತಕ್ಕಂಥದ್ದು ಅಷ್ಟು ಸರಳವಾದಂತಹ ಕೆಲಸ ಅಲ್ಲ. ಉತ್ತರಗಳನ್ನು ಹುಡುಕಬೇಕು, ತಪ್ಪಿಲ್ಲದಂಥ ಉತ್ತರ ಬರೀಬೇಕು. ಸೊ ಇವೆಲ್ಲವನ್ನೂ ಸಹ ಕಷ್ಟಪಟ್ಟು ಮಾಡಿರ್ತಕ್ಕಂತಹ ಈ ಒಂದು ಕೀ ಉತ್ತರವನ್ನು ನೀಡಿರ್ತಕ್ಕಂತಹ ಶಿಕ್ಷಕರಾಗಿರ್ತಕ್ಕಂತಹ ಈರಪ್ಪ ಸಿ, ಸಮಾಜ ವಿಜ್ಞಾನ ಶಿಕ್ಷಕರು, ಸೊ ಹೊಸದುರ್ಗ, ಚಿತ್ರದುರ್ಗ ತಾಲೂಕು ಇವರಿಗೆ, ಸಾರಿ ಚಿತ್ರದುರ್ಗ ಜಿಲ್ಲೆ ಇವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ಸೊ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ ಸ್ಟೂಡೆಂಟ್ಸ್. ನಾವು ನಮ್ಮ ಚಾನಲಿಂದ ಬೇರೆ ಬೇರೆ ವಿಷಯಗಳ ಎಲ್ಲ ವಿಡಿಯೋಗಳು ಸಹ ಅಪ್ಲೋಡ್ ಆಗ್ತಾ ಇದೆ, ಹಾಗಾಗಿ ಅಪ್ಲೋಡ್ ಆಗಿದೆ ಆಲ್ರೆಡಿ. ನೀವು ಮುಂದೆ ಆನ್ಯುವಲ್ ಎಕ್ಸಾಮ್ಗೂ ಕೂಡ ಬೇಕಾಗಿರ್ತಕ್ಕಂತಹ ಕಿ ಕ್ವಶನ್ ಪೇಪರ್ಸು ಮತ್ತು ಮಾದರಿ ಕ್ವಶನ್ ಪೇಪರ್ಸು ಕೀ ಉತ್ತರಗಳು ಸಹ ದೊರೀತವೆ. ಮತ್ತು ಆನ್ಯುವಲ್ ಎಕ್ಸಾಮ್ ಮುಗಿದ ನಂತರನೂ ಸಹ ನಿಮಗೆ ಉತ್ತರಗಳು ದೊರೀತದೆ, ಉತ್ತರಗಳ ಕೀ ಉತ್ತರಗಳು ದೊರೀತದೆ. ಹಾಗಾಗಿ ನಮ್ಮ ಚಾನಲ್ಗೆ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ, ನಿಮಗೆ ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ಟೂಡೆಂಟ್ಸ್.